ನಮಸ್ತೆ ವೀಕ್ಷಕರೇ, ಇದು ನಿಮ್ಮ Shivya Vedic Astro YouTube ಚಾನಲ್ಗೆ ಸ್ವಾಗತ. ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ? ಮನೆಯಲ್ಲಿ ಧನಾಭಿವೃದ್ಧಿ ಹೇಗೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದಂಗೆ ಧನಾಭಿವೃದ್ಧಿ ಎಂದರೇನು ಅಂದರೆ, ದುಡ್ಡು ಹೇಗೆ ನಾವು ಉಳಿಸ್ಕೋಬೇಕು, ಇಲ್ಲ ಅಭಿವೃದ್ಧಿ ಇನ್ನೂ ಜಾಸ್ತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಪರಿಹಾರ ರೂಪದಲ್ಲಿ ಮಾತಾಡ್ತಾ ಇದ್ದೀವಿ. ನೋಡಿ, ಈಗ ನಮ್ಮ ಕೈಲಿ ತಿಂಗಳಾದರೆ ತುಂಬ ಕಷ್ಟ ಬರುತ್ತೆ. ಏನಕ್ಕಂದರೆ ಯಾವುದೇ ರೂಪದಲ್ಲೂ ಕೂಡಿಟ್ಟರೂ ದುಡ್ಡು ಖರ್ಚಾಗುತ್ತೆ ಅನ್ನೋರು ತುಂಬ ಜನ ಇರ್ತಾರೆ. ಕೆಲವರು ಅಂತಾರೆ, ನಾನು ಸೇವಿಂಗ್ಸ್ ಮಾಡಿದ ದುಡ್ಡನ್ನ ಯಾವುದೇ ರೂಪದಲ್ಲಿ ಬ್ಯಾಂಕಲ್ಲಿ ಹಾಕಿದ್ರೂ ಸರಿ, ಎ ಟಿ ಎಮ್ಮಲ್ಲಿ ಹಾಕಿದ್ರೂ ಸರಿ, ಅದು ಬೇಗ ಖಾಲಿಯಾಗಿಬಿಡುತ್ತೆ, ಏನಪ್ಪ ಮಾಡೋದು, ನನ್ನ ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ಲ, ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಮಾಡೋಕ್ಕಾಗ್ತಾಯಿಲ್ಲ. ಹಾಗೆ ಮಾತಾಡೋರಿಗೆ ಒಂದು ಚಿಕ್ಕ ಪರಿಹಾರ ವಿಷಯದ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಹೇಗೆ ಮಾಡೋದು, ಈ ಪರಿಹಾರಕ್ಕೆ ಏನು ಬೇಕು ಅಂತಂದರೆ, ಸಿಂಪಲಾಗಿ ಆರು ವೀಳೆದೆಲೆ, ಸ್ವಲ್ಪ ಮೊಸರನ್ನ. ಇದು ಹೇಗೆ ಮಾಡಬೇಕು ಅಂತ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಪೂಜೆ ರೂಮಲ್ಲಿ ಯಾವಾಗಲೂ ಲಕ್ಷ್ಮೀ ಫೋಟೋನ ಇಟ್ಕೋಬೇಕು. ಆ ಲಕ್ಷ್ಮೀ ಫೋಟೋನ ಪೂಜೆ ರೂಮಲ್ಲಿ ಏಕೆ ಇಡ್ತೀವಿ ಅಂತನ್ನ ತಿಳ್ಕೊಳ್ಳಿ. ಇಲ್ಲಂತಂದರೆ ಲಕ್ಷ್ಮೀ ಫೋಟೋನ ತಂದಿಡಿ. ಮನೆಯ ಆರ್ಥಿಕತೆ ಅಂದರೆ ಮನೆಯಲ್ಲಿ ದುಡ್ಡಿನ ಅಭಿವೃದ್ಧಿಗೋಸ್ಕರ ಲಕ್ಷ್ಮೀ ಫೋಟೋವನ್ನು ತಂದು ಇಟ್ಕೋಬೇಕು. ಈಗ ನಾವು ಹೇಳಿದಂಥ ಈ ಎರಡು ವಸ್ತುವನ್ನು ಶುಕ್ರವಾರ ರೆಡಿ ಮಾಡಿ ಇಟ್ಕೋಬೇಕು. ಶುಕ್ರವಾರ ಬೆಳಗ್ಗೆನೇ ರೆಡಿ ಮಾಡಿ ಇಟ್ಕೊಂಡು ಸಂಜೆ ಈ ಪರಿಹಾರವನ್ನು ಮಾಡಬೇಕಾಗುತ್ತೆ. ಹೆಂಗೆ ಮಾಡೋದು? ಶುಕ್ರವಾರ ಸಂಜೆ ಆರು ಗಂಟೆಗೆ, ಕರೆಕ್ಟು ಆರು ಗಂಟೆಗೆ ಈ ಸಮಯದಲ್ಲಿ ಲಕ್ಷ್ಮೀ ಫೋಟೋವನ್ನು ಚೆನ್ನಾಗಿ ಪೂಜೆ ಮಾಡಿ, ಪೂಜೆ ಮಾಡಬೇಕಾದ್ರೆ ಆರು ವೀಳ್ಯದೆಲೆ, ಆರು ವೀಳ್ಯದೆಲೆಯಲ್ಲಿ ಸ್ವಲ್ಪ ಸ್ವಲ್ಪ ಮೊಸರನ್ನವನ್ನು ಫೋಟೋದ ಮುಂದೆ ಎಡೆ ಹಾಕಬೇಕು. ಎಡೆ ಹಾಕಿದಂತಹ ಆರು ವೀಳ್ಯದೆಲೆಗೆ ಸಿಂಪಲಾಗಿ ಪೂಜೆ ಮಾಡಿ ದೀಪಧೂಪಗಳನ್ನು ತೋರಿಸಿ ನಂತರ ಆ ಆರು ವೀಳ್ಯದೆಲೆಗೆ ಯಾರಾದರೂ ಒಂದು ಆರು ಜನ ಮುತ್ತೈದರನ್ನು ಕರ್ಕೊಬರಬೇಕು. ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಆ ಆರು ವೀಳ್ಯದೆಲೆಯ ದಾನವನ್ನು ಅವರಿಗೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ಯಾವುದಾದ್ರೂ ಒಂದು ರೂಪದಲ್ಲಿ ಆ ಮೊಸರನ್ನದ ಒಂದು ಪರಿಹಾರದಲ್ಲಿ ಮನೆಯ ಆರ್ಥಿಕತೆಯನ್ನು ಉಳಿಸ್ಕೋಬೋದು. ಈ ಪರಿಹಾರ ಸಿಂಪಲ್ ಆಗಿದ್ರೂ ತುಂಬ ಪವರ್ಫುಲ್ಲಾಗಿರುತ್ತೆ. ಎಲ್ಲರೂ ಒಂದು ಸಲ ಮಾಡಿ ನೋಡಿ. ನಮಸ್ತೆ.
If you like the video, please like, share and subscribe the channel. Thank you.